ಥಂಡಿಗೆ ಬೆಳಗಿನ ಜಾವ 4:30 ಮನೆ ಬಿಟ್ಟಿದ್ದೀವಿ ನೋಡ್ರಿ. ಅಲ್ಲಿಂದ ನಮ್ಮ ಮನೆಯವ್ರ ಗಾಡಿಯಲ್ಲಿ ಥಂಡಿಗೆ ಕರ್ಕೊಂಬಂದಿದ್ದಾರೆ ಪಾಪ. ಇಲ್ಲಿ ನಾವು ಟಿಕೆಟ್ ತಗೊಂಡ್ವಿ, ನಮಗೆ ಡ್ರಾಪ್ ಮಾಡ್ತಾರೆ ಅಷ್ಟೇ ಇವರು. ಇವರು ಡ್ರಾಪ್ ಮಾಡಿ ಹೋಗ್ಬಿಡ್ತಾರೆ. ಇವ್ರಿಗೆ ಬರ್ರಿ ಅಂದರೆ ಇಲ್ಲ, ನಾನು ಹೋಗ್ಬೇಕು ಆಫೀಸಿಗೆ, ಅವ್ರಿಗೆ ಹಾಲಿಡೇಸ್ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ನಮ್ಮ ಮನೆಯವ್ರು ನಮಗೆ ಡ್ರಾಪ್ ಮಾಡೋಕ್ಕೆ ಬರ್ತಾರೆ. ಆ ಕಡೆಗೆ ಪ್ಲಾಟ್ಫಾರಮ್ಗೆ ಹೋಗಬೇಕು, ಹಾಗಾಗಿ ನಾವು ಲಿಫ್ಟಲ್ಲಿ ಬರ್ತಾ ಇದ್ದೀವಿ. ಫ್ಯಾನ್ ಅಂದಿದೆ ನೋಡಿ, ಫುಲ್ಲು ಥಂಡಿಗೆ ಚಳಿಗೆ ಒಂಥರ ACಯಲ್ಲಿ ಇದ್ದಂಗೆ ಆಗಿದೆ. ನಾವು ಆ ಕಡೆಗೆ ಹೋಗ್ಬೇಕು ಈಗ ನೋಡಿ, ಬನ್ನಿ.
ಇಲ್ಲಿ ನಾವು ಆ ಕಡೆ ಪ್ಲಾಟ್ಫಾರಮ್ಗೆ ಹೋಗಬೇಕು, ಹಾಗಾಗಿ ಫ್ರಂಟು ಅಂದರೆ ಒಂದನೇ ಪ್ಲಾಟ್ಫಾರಮ್ಗೆ ಹೋಗಬೇಕು. ಈ ಮಕ್ಕಳನ್ನ ಹಾಕ್ಕೊಂಡು ಹೋಗೋದು ನಿಜವಾಗೂ ತಲೆನೋವಾಗ್ಬಿಡುತ್ತೆ ಇಬ್ಬಿಬ್ಬರನ್ನ. ಬಟ್ ಓಕೆ, ಸ್ವಲ್ಪ ದೊಡ್ಡವಳಾಗಿದ್ದಾಳೆ ಖುಷಿ, ಹೇಳಿದ್ರೆ ಕೇಳ್ತಾಳೆ. ಇಷ್ಟು ಥಂಡಿಗೆ ಎದ್ದು ಬಂದಿರೋದು ಗ್ರೇಟ್ ಅವರು. ಇಷ್ಟು ಅರ್ಲಿ ಮಾರ್ನಿಂಗ್ ಏನು ಸದ್ಯ ಏನಂದರೆ ಮಳೆ ಒಂದಿರಲಿಲ್ಲ, ಅದು ಬೆಟ್ರ್ ಆಯಿತು. ನಾವು ಯಲಹಂಕಕ್ಕೆ ಬರೋ ಅಷ್ಟೊತ್ತಕ್ಕೆ ಬೆಳಿಗ್ಗೆ ಒಂದು ಹಾಫ್ ಆನ್ ಅವರ್ ಆಯಿತು. ಅಲ್ಲಿ 4:30ಗೆ ಹಂಗೆ ಬಿಟ್ಟಿದ್ದೀವಿ, 5, 5:15ಗೆ ಹಂಗೆ ಬಂದಿದ್ದೀವಿ. ನಮಗಂತೂ ಮಳೆ ಒಂದಿರಲಿಲ್ಲ, ಅದು ಭಾಳ ಪುಣ್ಯ ಆಯಿತು ನಮಗೆ.
ಅಲ್ಲಿ ನೋಡಿ ಟ್ರೈನ್ ಬರ್ತಿದೆ. ಈಗ ಬೇಡ್ರಿ ಅಂದರೆ ಕೇಳಲ್ಲ ಇವರು.
ಕ್ಲೈಮೇಟ್ ನೋಡ್ರಿ ಎಷ್ಟು ಸುಂದರವಾಗಿದೆ ಅಂದರೆ, ಆ ಬೆಳಿಗ್ಗೆ ಹೊತ್ತು ಮುಳುಗೋ ಟೈಮಿಗೆ ಹುಟ್ಟೋ ಹೊತ್ತಿಗೆ ಅಂತಾರಲ್ಲ, ಹಂಗೆ ಹುಟ್ಟೋ ಟೈಮ್ ಮಸ್ತ್ ಐತೆ. ಬೆಳಗಿನ ಜಾವ 6:30 ಅಂದರೆ ತುಂಬ ಕ್ಲೈಮೇಟ್ ಮಸ್ತ್ ಇರುತ್ತೆ. ನಾವಂತೂ ಟ್ರೈನ್ ಹತ್ಕೊಂಡು ನಮ್ಮ ಮನೆಯವ್ರಿಗೆ ಬಾಯ್ ಮಾಡ್ತಾ ಇದ್ದೀವಿ. ಅವರು ಪಾಪ ನಮ್ಮನ್ನು ಬಿಟ್ಟು ಹೋಗೋಕೆ ಮನಸ್ಸಿಲ್ಲ, ಮಕ್ಕಳ ಜೊತೆ ಟ್ರೈನ್ ಹಿಂದೆನೇ ಬರ್ತಾ ಇದ್ದಾರೆ ಬಾಯ್ ಬಾಯ್ ಅನ್ನೋಕ್ಕೆ. ಮಕ್ಕಳು ನೋಡ್ರಿ ಇನ್ನು ಇಲ್ಲಿ ಆಲ್ಮೋಸ್ಟ್ ಮಲ್ಕೊಂಬಿಟ್ರು ಅವರು ಪಾಪ. ಬೆಳಗ್ಗೆ 3:30ಗೆ ಎದ್ದಿದ್ರು, ಅದ್ರ ಸಂಬಂಧ ಮಲ್ಕೊಂಬಿಟ್ಟಿದ್ದಾರೆ. ಇನ್ನು ನಾವಂತ್ರೂ ಇಲ್ಲಿ ಹಿಂದೂಪುರಂಗೆ ಬಂದ್ವಿ, ಇಲ್ಲಿಂದ ಆಟೋಗೆ ಬಂದಿದ್ದೀವಿ. ಯಾಕಂದರೆ ರೊದ್ದಂ ಬಸ್ ಸ್ಟ್ಯಾಂಡ್ ಹತ್ರ ಬಂದರೆ ನಮಗೆ ಬಸ್ ಸಿಗುತ್ತೆ, ಡೈರೆಕ್ಟ್ ಪಾವಗಡ ಬಸ್ಸು. ಹಂಗಾಗಿ ನಾವು ಇಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ಇಲ್ಲಿ ನಮಗೆ ಹೋಗಿದ ಕೂಡಲೇ ಒಂದು ಸೆಕೆಂಡನ್ನು ನಾವು ವೈಟ್ ಮಾಡಿಲ್ಲ, ರೆಡಿಯಾಗಿ ಬಸ್ ಇತ್ತು, ಹತ್ಕೊಂಡ್ಬಿಟ್ವಿ. ಬೇಗ ಹೋಗ್ಬೇಕನ್ನೋ ಕ್ಯೂರಿಯಾಸಿಟಿ, ಪೂಜೆ ಆಗೋಗುತ್ತೇನೋ ಅನ್ನೋಂಗೆ. ಅಲ್ಲಿಗೂ ಬಸ್ಸಲ್ಲಿ ಇನ್ನೂ ಯಾರೂ ಬಂದಿಲ್ಲ, ಮೇ ಬಿ ಅದೆಲ್ಲ ಫುಲ್ ಆಗೋ ಮಟ್ಟ ಇರ್ತಾರೇನೋ. ಅಂತೂ ಇಂತೂ ನಾವಂತೂ SSK ಛತ್ರ ಅಂದರೆ SSK ಚೌಟ್ರಿ ಮುಂದೆ ಅಂತೂ ಇಳ್ಕೊಂಡ್ವಿ, ಇಲ್ಲಿಂದ ಸಮೀಪ ಆಗುತ್ತೆ ಅಂತ. ಅಪ್ಪ ಕಾಲ್ ಮಾಡೋಣ ಅಂದರೆ ಅವರು ಪೂಜೆ ಗಡಿಬಿಡಿಯಲ್ಲಿರ್ತಾರೆ. ಅಂತೂ ನಾವು ಮನೆಗೆ ಬಂದುಬಿಟ್ವಿ ನೋಡಿ. ಮನೆಗೆ ಬರೋ ಅಷ್ಟೊತ್ತಿಗೆ ಅಮ್ಮ ಆಲ್ರೆಡಿ ಗಂಟೆ ಬಾರಿಸ್ತಿದ್ರು, ಪೂಜೆಗೆಲ್ಲ ಅಲಂಕಾರ ಮಾಡಿ ದೀಪ ಹಚ್ಚುತ್ತಿದ್ರು. ಆವಾಗ ಬಂದೆ ನಾನು. ಏನಂದರೆ ನಾನು ಅಲ್ಲಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದೆ, ಹಂಗಾಗಿ ನಾನು ಪೂಜೆ ಒಳಗೆ ಸೇರಿಕೊಂಡೆ. ಅಂದರೆ ಅದೇ ಪೂಜೆ ಮಾಡಬಹುದು ನಾನು ಅಂತ. ಮತ್ತು ಸ್ನಾನ ಗೀನ ಅಂದರೆ ಬಂದು ಆಗೋದಿಲ್ಲ. ಇನ್ನು ಪೂಜೆ ಆಗೋಷ್ಟೊತ್ತಿಗೆ ನನ್ನ ತಮ್ಮನೂ ಕೈ ನಮಸ್ಕಾರ ಮಾಡಿಬಿಟ್ಟ.
ಅಮ್ಮ ಗರ್ಕೆ ಹೇಳಿದ್ರು, ಹಂಗಾಗಿ ನಾನು ಇಲ್ಲೇ, ಅಮ್ಮ ಇಲ್ಲೇ ಬೆಳೆಸಿದಾಳೆ ಗರಿಕೆ, ಇಲ್ಲೇ ಕಿತ್ಕೊಳ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗರಿಕೆ.
ಇನ್ನು ಇಲ್ಲಿ ನೋಡ್ರಿ, ಮಕ್ಕಳಿಗೆ ಅಷ್ಟು ಅರ್ಲಿ ಮಾರ್ನಿಂಗ್ ನಾನು ಸ್ನಾನ ಮಾಡಿಸ್ಕೊ ಬಂದಿರಲಿಲ್ಲ. ಇಲ್ಲಿ ಬಂದಾದಮೇಲೆ ಮಕ್ಕಳಷ್ಟೇ ಸ್ನಾನ ಮಾಡಿದ್ರು. ಅಂದರೆ ಸಣ್ಣ ಮಕ್ಕಳಿಗೆ ಈ ಥರ ಅರಿಶಿನ ಎಲ್ಲ ಹಚ್ಚಿದ್ರೆ ಚೆನ್ನಾಗಿರುತ್ತಂತ. ನಮ್ಮ ಮನೆಗೆ ಪುಟ್ಟ ಗೌರಿ ಇವಳೇ ಅಲ್ಲ, ಹಂಗಾಗಿ ಅಮ್ಮ ಅವಳಿಗೆ ಅರಿಶಿನ ಎಲ್ಲ ಕೈಗೂ ಕಾಲಿಗೆಲ್ಲ ಹಚ್ಚಿ ಅವಳ ಹತ್ರ ಪೂಜೆ ಮಾಡಿಸ್ತಿದ್ದಾಳೆ.